ನಮಸ್ಕಾರ, ನಾನು ಸ್ವಪ್ನ. ಸದಾ ವಿವಾದಾತ್ಮಕ ಹೇಳಿಕೆಯನ್ನ ನೀಡುವಲ್ಲಿ ನಿರತರಾಗಿರೋ ವಿಜಾಪುರದ ಬಿಜೆಪಿ ಶಾಸಕ basanagoudapatilyatnal ಇದೀಗ ಮತ್ತೊಂದು ವಿವಾದಾತ್ಮಕ ಹೇಳಿಕೆಯನ್ನ ನೀಡಿದ್ದಾರೆ. ಜನರಲ್ಲಿ ಕೋಮುದ್ವೇಷ ವಿಷ ಬೀಜವನ್ನ ಬಿತ್ತುವಲ್ಲಿ ನಿರತರಾಗಿದ್ದಾರೆ. ಇದೀಗ ಸೋಮವಾರ ಬೀದರ್ನಲ್ಲಿ ವಕ್ಫ್ ಹೋರಾಟಕ್ಕೆ ಚಾಲನೆ ನೀಡೋ ಸಂದರ್ಭದಲ್ಲಿ ಯತ್ನಾಳ್ ಅವರು ಬಸವಣ್ಣನವರಂತೆ ಹೊಳೆಗೆ ಹಾರಿ ಅಂತ ಭಾಷಣ ಮಾಡಿದ್ದಾರೆ. ಸದ್ಯ ಯತ್ನಾಳ್ ಅವರ ಹೇಳಿಕೆಗೆ ರಾಜ್ಯದಾದ್ಯಂತ ವ್ಯಾಪಕ ಆಕ್ರೋಶ ವ್ಯಕ್ತ ಆಗ್ತಾ ಇದೆ. ಈ ವಿಚಾರದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಈ ದಿನದ ನ್ಯೂಸ್ ಅಪ್ಡೇಟ್ನಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಸ್ನೇಹಿತರೆ, ಮಾಧ್ಯಮವೊಂದರ ಬಳಗ ಅಂದ್ರೆ ಅದನ್ನ ರೂಪಿಸೋ ತಂಡದ ಜೊತೆಗೆ ಅದರಲ್ಲಿ ಬರೆಯೋರು, ಮಾತನಾಡೋರು ಮತ್ತು ಓದುಗರು ಹಾಗೂ ಬೆಂಬಲಿಗರ ಬಳಗ ತಾನೆ. ಅದರಲ್ಲೂ eedina dot com Kannada ಮಾಧ್ಯಮ ಲೋಕದಲ್ಲಿ ಮೇಲಿನೆಲ್ಲರನ್ನ ಜೊತೆಯಾಗಿಸ್ಕೊಂಡೇ ಸಾಕ್ತಾ ಇರೋ ಒಂದು ಪ್ರಯೋಗ. ಇದರ ಯಶಸ್ಸು ಮಿತಿ ತೀರ್ಮಾನ ಆಗೋದಕ್ಕೆ ಇನ್ನೂ ಕೆಲವಾದರೂ ವರ್ಷಗಳು ಕಳಿಬೇಕು. ಆದರೆ ಇದು ಕಾಲದ ಕರೆಗೆ ಓಗೊಟ್ಟ ಎದೆಗಾರಿಕೆಯ ಪ್ರಯೋಗ. ಈ ಪ್ರಯೋಗದ ಎರಡನೇ ವರ್ಷಾಚರಣೆಯ ಭಾಗವಾಗಿ ಇದೇ ನವೆಂಬರ್ ಮೂವತ್ತರಂದು ಅಂದರೆ ನಾಳೆ ಬೆಂಗಳೂರಿನ ಟೌನ್ ಹಾಲ್ನಲ್ಲಿ eedina ಓದುಗರ ಸಮಾವೇಶ ನಡೀತಾ ಇದೆ. ಈ ಮಹತ್ವದ ಸಂದರ್ಭದಲ್ಲಿ ನೀವಿಲ್ದಿದ್ರೆ ಹೇಗೆ? ಕೊನೆ ಕ್ಷಣದ ಆಹ್ವಾನ ಅಂತ ಬೇಜಾರಾಗಬೇಡಿ, ದಯವಿಟ್ಟು ತಪ್ಪದೆ ಕಾರ್ಯಕ್ರಮಕ್ಕೆ ಬನ್ನಿ. ಈಗ ಯತ್ನಾಳ್ ಅವರ ವಿವಾದಾತ್ಮಕ ಹೇಳಿಕೆ ವಿಚಾರಕ್ಕೆ ಬರೋಣ. ಮೊದಲಿಗೆ ಯತ್ನಾಳ್ ಅವರು ಏನ್ ಮಾತಾಡಿದ್ದಾರೆ ಅಂತ ನೋಡೋಣ. ಸೋಮವಾರ ಬೀದರ್ನಲ್ಲಿ ವಕ್ಫ್ ಹೋರಾಟಕ್ಕೆ ಚಾಲನೆ ನೀಡೋ ಸಂದರ್ಭದಲ್ಲಿ ಯತ್ನಾಳ್ ಅವರು ಮಾತನಾಡಿ, ವಕ್ಫ್ನಿಂದ ನಿಮ್ಮ ಆಸ್ತಿ ರಕ್ಷಣೆ ಮಾಡ್ಕೊಳ್ಬೇಕಾದ್ರೆ ನೀವು ಮನೆಯಿಂದ ಹೊರಬಂದು ಹೋರಾಟ ಮಾಡಬೇಕಾಗತ್ತೆ. ಜಮೀನು ಹೋದ್ರೂ ನೀವು ಹೊರಗೆ ಬರಲ್ಲ ಅಂದ್ರೆ ಬಸವಣ್ಣನವರ ಹಾಗೆ ತುಂಬಿದ ಹೊಳೆಗೆ ಹಾರಿ ಸಾಯ್ಬೇಕು, ಇಲ್ವಾದ್ರೆ ಗಡ್ಡ ಬಿಟ್ಟು ಮುಸ್ಲಿಂ ಆಗಿ ಅಂತ ಕೈ ಸನ್ನೆ ಮಾಡಿದ್ದಾರೆ. ಈ ಹೇಳಿಕೆಗೆ ಇದೀಗ ವ್ಯಾಪಕ ಆಕ್ರೋಶ ಮತ್ತು ವಿರೋಧ ವ್ಯಕ್ತ ಆಗ್ತಾ ಇದೆ. ಹಲವಾರು ಸ್ವಾಮೀಜಿಗಳು, ಪ್ರಗತಿಪರ ಚಿಂತಕರು ಯತ್ನಾಳ್ ಅವರ ಹೇಳಿಕೆಯನ್ನ ತೀವ್ರವಾಗಿ ಖಂಡಿಸಿದ್ದಾರೆ. ಜಾಗತಿಕ ಲಿಂಗಾಯತ ಮಹಾಸಭಾದ ಪ್ರಧಾನ ಕಾರ್ಯದರ್ಶಿ ಮತ್ತು ನಿವೃತ್ತ ಐಎಎಸ್ ಅಧಿಕಾರಿ ಎಸ್ ಎಂ ಜಾಮದಾರ್ ಅವರು ಯತ್ನಾಳ್ ಹೇಳಿಕೆ ಆಘಾತ ತಂದಿದೆ ಅಂತ ಹೇಳಿದ್ದಾರೆ. ಯತ್ನಾಳ್ ಅವರು ಸಂದರ್ಭ, ಸಮಯ ಮತ್ತು ಸ್ಥಳದ ಎಲ್ಲಾ ಜ್ಞಾನವನ್ನ ಕಳೆದುಕೊಂಡಿದ್ದಾರೆ ಅಂತ ಕಿಡಿಕಾರಿದ್ದಾರೆ. ಲಿಂಗಾಯತ ವಿದ್ವಾಂಸರು ಕೂಡ ಯತ್ನಾಳ್ ಅವರ ಹೇಳಿಕೆಗೆ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಯತ್ನಾಳ್ ಹೇಳಿಕೆ ಬಸವಣ್ಣನವರ ಮೇಲಿನ ನೇರ ದಾಳಿ ಅಂತ ಪ್ರಾಧ್ಯಾಪಕ ಪಂಚಾಕ್ಷರಿ ಹಳೆಬೀಡು ಅವರು ಹೇಳಿದ್ದಾರೆ. ಇನ್ನು ಸಾಣೆಹಳ್ಳಿಯ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿ ಬಸವಣ್ಣನವರ ಕುರಿತು ವಿಜಯಪುರದ ಶಾಸಕ basanagoudapatilyatnal ಅವರು ಆಡಿರೋ ಮಾತು ಅಕ್ಷಮ್ಯ ಅಂತ ಅಭಿಪ್ರಾಯಪಟ್ಟಿದ್ದಾರೆ. ಯತ್ನಾಳ್ ಅವರಿಗೆ ಬಸವ ಧರ್ಮದ ಪರಿಚಯನೇ ಇಲ್ಲದಂತಿದೆ. ಬಸವಣ್ಣನವರು ಹೊಳೆಗೆ ಹಾರಿ ಸಾಯೋ ಹೇಡಿಯಾಗಿರ್ಲಿಲ್ಲ. ಬಸವಣ್ಣನವರ ಇತಿಹಾಸ ಮತ್ತು ವಚನಗಳನ್ನ ಇನ್ನಾದ್ರೂ ಓದೋ ಪ್ರಯತ್ನ ಮಾಡಲಿ. ಆ ಮೂಲಕ ಬಸವಣ್ಣ ಮತ್ತು ಲಿಂಗಾಯತ ಧರ್ಮದ ನೈಜ ಪರಿಚಯ ಆಗಿ ತಮ್ಮ ತಪ್ಪುಗಳನ್ನ ತಿದ್ಕೊಳ್ಬಹುದು ಅಂತ ಸ್ವಾಮೀಜಿ ಪ್ರಕಟಣೆ ಮೂಲಕ ಹೇಳಿದ್ದಾರೆ.
ಯತ್ನಾಳ್ ಅವರಿಗೆ ತಾವು ಏನ್ ಮಾತಾಡ್ತಿದ್ದೇವೆ ಅನ್ನೋ ಪ್ರಜ್ಞೆ ಇರುವಂತಿಲ್ಲ. ದೊಡ್ಡವರನ್ನ ಹೀಯಾಳಿಸಿ ಬೈದು ಸಾರ್ವಜನಿಕರಿಂದ ಚಪ್ಪಾಳೆ ತಟ್ಟಿಸ್ಕೊಂಡ್ರೆ ತಾವು ದೊಡ್ಡವರಾಗ್ತೇವೆ ಅನ್ನೋ ಭ್ರಮಾಲೋಕದಲ್ಲಿ ತೇಲಾಡ್ತಾ ಇರುವಂತಿದೆ. ಈ ಹಿಂದೆ ಗಣಪತಿ ವಿಚಾರವಾಗಿ ನಾವು ಆಡಿದ ಮಾತುಗಳನ್ನ ಅರ್ಥ ಮಾಡ್ಕೊಳ್ಳದೆ ನಮ್ಮನ್ನೇ ನಿಂದಿಸಿದ್ರು. ಅಹಂಕಾರಕ್ಕೆ ಉದಾಸೀನಾನೇ ಮದ್ದು ಅಂತ ಆಗ ಪ್ರತಿಕ್ರಿಯೆ ನೀಡಿರಲಿಲ್ಲ. ಸಕಲ ಜೀವಾತ್ಮರ ಲೇಸನೆ ಬಯಸಿದ್ದ ಬಸವಣ್ಣನವರ ಬಗ್ಗೆ ಮಾತನಾಡಿರೋದನ್ನ ಖಂಡಿಸ್ತೇವೆ ಅಂತ ಹೇಳಿದ್ದಾರೆ. ಇನ್ನು ಯತ್ನಾಳ್ ಅವರ ಹೇಳಿಕೆಯನ್ನ ಖಂಡಿಸಿ ಚನ್ನಬಸವಾನಂದ ಸ್ವಾಮೀಜಿಯವರು ವಿಡಿಯೋ ಮೂಲಕ ಹೇಳಿಕೆಯೊಂದನ್ನು ಬಿಡುಗಡೆ ಮಾಡಿದ್ದಾರೆ. ಯತ್ನಾಳ್ ಅವರಿಗೆ ವಚನಗಳ ಅರಿವಿಲ್ಲ. ಅವರು ಯಾವಾಗಲೂ ಹಿಂದೂ ಹಿಂದುತ್ವ ಅಂತ ತಿರುಗಾಡೋ ವೈದಿಕರ ಪಕ್ಷದಲ್ಲಿದ್ದಾರೆ. ಅವರು ವಚನ ಸಾಹಿತ್ಯವನ್ನ ಅಧ್ಯಯನ ಮಾಡಿಲ್ಲ. ಲಿಂಗಾಯತ ಧರ್ಮದ ಮಾಹಿತಿಯೂ ಕೂಡ ಅವರಿಗಿಲ್ಲ. ಅವರು ಬಸವಣ್ಣನವರ ಬಗ್ಗೆ ಅವಮಾನಕಾರಿಯಾಗಿ ಮಾತನಾಡಿರೋದು ಅಕ್ಷಮ್ಯ ಅಪರಾಧ. ಬಸವ ಭಕ್ತರಲ್ಲಿ ಕೂಡಲೇ ಅವರು ಕ್ಷಮೆಯನ್ನ ಕೇಳಬೇಕು ಅಂತ ಒತ್ತಾಯಿಸಿದ್ದಾರೆ.
ಬಸವನಗೌಡ ಪಾಟೀಲ್ ಅವರಿಗೆ ವಚನಗಳ ಅಧ್ಯಯನ ಇಲ್ಲ. ಯಾಕಂದರೆ ಯಾವಾಗಲೂ ಹಿಂದೂ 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 ಅಂತೇಳಿ ವೈದಿಕರ ಜೊತೆಯಲ್ಲಿ ತಿರುಗಿರ್ತಕ್ಕಂತಹ ಪಾರ್ಟಿಯಲ್ಲೇ ಇರೋದ್ರಿಂದ ಅವರಿಗೆ ವಚನ ಸಾಹಿತ್ಯದ ಅಧ್ಯಯನ ಇಲ್ಲ, ಲಿಂಗಾಯತ ಧರ್ಮದ ಮಾಹಿತಿ ಇಲ್ಲ. ಅದಕ್ಕಾಗಿ ಗುರು ಬಸವಣ್ಣನವರಿಗೆ ಈ ಒಂದು ಅವಮಾನಕಾರಿಯಾದಂಥ ಮಾತಾಡಿದ್ದಾರೆ. ಇದು ಅಕ್ಷಮ್ಯ ಅಪರಾಧ, ಅವರು ಕ್ಷಮೆ ಕೇಳಬೇಕು.
ಇನ್ನು ಲಿಂಗಾಯತ ಧರ್ಮ ಅಧ್ಯಯನ ಕೇಂದ್ರದ ಸಂಸ್ಥಾಪಕ ಶರಣ ಶ್ರೀಶೈಲ ಜಿ ಮಸೂತೆ ಕೂಡ ಯತ್ನಾಳ್ ಹೇಳಿಕೆಯನ್ನ ಖಂಡಿಸಿದ್ದಾರೆ. ಜವಾಬ್ದಾರಿಯುತ ಚುನಾಯಿತ ಶಾಸಕ ಅನ್ನೋದನ್ನ ಮರೆತು ಯತ್ನಾಳ್ ಅವರು ಬಸವಣ್ಣನವರ ಬಗ್ಗೆ ಅಪಮಾನಕರ ಮಾತುಗಳನ್ನು ಆಡಿದ್ದಾರೆ. ಯತ್ನಾಳ್ ಅವರ ಹೇಳಿಕೆ ತಪ್ಪು, ಅವರು ಕ್ಷಮೆ ಯಾಚಿಸಬೇಕು ಅಂತ ಆಗ್ರಹಿಸಿದ್ದಾರೆ. ತಾವು ಹುಟ್ಟಿದ ಧರ್ಮವನ್ನೇ ಮರೆತು ವಿವೇಕ ವಿವೇಚನೆ ಇಲ್ಲದೆ ಯಾರನ್ನೋ ಮೆಚ್ಚಿಸೋದಕ್ಕೆ ಅನಾಗರಿಕವಾಗಿ ಮಾತನಾಡ್ತಾ ಇದ್ದಾರೆ. ಅವರೊಬ್ಬ ಮಾನಸಿಕ ಅಸ್ವಸ್ಥ ರಾಜಕಾರಣಿ ಅಂತ ಕಿಡಿಕಾರಿದ್ದಾರೆ. ಬಸವಣ್ಣ ಮತ್ತು ಮುಸ್ಲಿಂ ಸಮುದಾಯದ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರೋ ಬಿಜೆಪಿ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಕ್ಷಮೆ ಕೇಳಬೇಕು ಅಂತ ಲಿಂಗಾಯತ ಮಹಾಸಭಾ, ರಾಷ್ಟ್ರೀಯ ಬಸವದಳ ಹಾಗೂ ಲಿಂಗಾಯತ ಸಮನ್ವಯ ಸಮಿತಿ ಒತ್ತಾಯಿಸಿದೆ. ಯಾರೋ ಅಟ್ಟಿಸ್ಕೊಂಡು ಬಂದಾಗ ಬಸವಣ್ಣನವರು ಹೇಡಿಯಂತೆ ಹೊಳೆಗೆ ಹಾರಿ ಸತ್ರು ಅನ್ನೋ ಅರ್ಥ basanagoudapatilyatnal ಅವರು ನೀಡಿರೋ ಹೇಳಿಕೆಯಲ್ಲಿದೆ. ಯತ್ನಾಳರು ಈ ರೀತಿ ಹೇಳೋದಕ್ಕೆ ವಚನಗಳಲ್ಲಿ ಯಾವುದೇ ಸಾಕ್ಷ್ಯಾಧಾರ ಇಲ್ಲ. ವಚನಗಳನ್ನ ಸರಿಯಾಗಿ ಅಧ್ಯಯನ ಮಾಡಿರೋರ್ಗೆ ಬಸವಣ್ಣನವರ ಅಂತ್ಯ ಹೇಗಾಯಿತು, ಅವರ ಕೊನೆಗಳಿಗೆ ಹೇಗಿತ್ತು ಅನ್ನೋದ್ರಲ್ಲಿ ಸ್ಪಷ್ಟತೆ ಇದೆ. ಆದರೆ ಯತ್ನಾಳ್ ಈ ಅರಿವಿಲ್ಲದೆ ಅಪಪ್ರಚಾರ ಮಾಡಿದ್ದಾರೆ. ಸದಾ ಜನರಲ್ಲಿ ಕೋಮುದ್ವೇಷ ಬಿತ್ತೋ ಭಾಷಣ ಮಾಡೋ ಯತ್ನಾಳ್ ಎಂದಿನಂತೆಯೇ ಎಂದೂ ಕೂಡ ಕೋಮುದ್ವೇಷ ಬಿತ್ತೋ ಭಾಷಣ ಮಾಡಿದ್ದಾರೆ. ಅದರಲ್ಲಿಯೂ ಸಮಾನತೆಯ ಹರಿಕಾರರಾದಂತಹ ಬಸವಣ್ಣನವರ ಬಗ್ಗೆ ಯತ್ನಾಳ್ ನೀಡಿರೋ ಹೇಳಿಕೆ ನಿಜಕ್ಕೂ ಖಂಡನಾರ್ಹ. ಆದಷ್ಟು ಬೇಗ ಸರ್ಕಾರ ಯತ್ನಾಳ್ ಅವರು ನೀಡೋ ಈ ರೀತಿಯ ಕೋಮುದ್ವೇಷದ ಹೇಳಿಕೆಗೆ ಆದಷ್ಟು ಬೇಗ ಬ್ರೇಕ್ ಹಾಕಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.